8,000 ವರ್ಷಗಳ ಹಳೆಯದ್ದು ರಾಮಾಯಣ ಅನ್ನೋದು ನಮ್ಮ ಇತಿಹಾಸ. ರಾಮನ ಜನ್ಮಭೂಮಿ ಅನ್ನುವಂಥದ್ದು ಅಯೋಧ್ಯೆ. ಆ ಜನ್ಮಭೂಮಿಯಲ್ಲಿ ರಾಮನ ದೇವಾಲಯ ಇತ್ತು. ಆ ದೇವಾಲಯವನ್ನು ಬಾಬರ್ನ ಸೈನಿಕರು ಬಂದು ಕೆಡವಿ ಒಂದು ಮಸೀದಿಯನ್ನು ಕಟ್ಟಿದ್ರು. ತದನಂತರ ಹಲವು ಶತಮಾನಗಳ ತ್ಯಾಗ, ಬಲಿದಾನ, ಹೋರಾಟ, ಯುದ್ಧಗಳು, ಅದಾದ ಮೇಲೆ ಒಂದು ಅತ್ಯಂತ ವಿಸ್ತೃತವಾದ ಕಾನೂನು ಸಮರ, ಇವೆಲ್ಲವೂ ಆದಮೇಲೆ ಸುಪ್ರೀಂ ಕೋರ್ಟು ಆದೇಶವನ್ನು ಕೊಡ್ತು, ಅಲ್ಲಿ ರಾಮ ಮಂದಿರವನ್ನು ನಿರ್ಮಾಣ ಮಾಡಿ ಅಂತ. ಆ ಕೆಲಸವನ್ನು ನಮ್ಮ ಸರ್ಕಾರ ಮಾಡಿದೆ. ಹಾಗಾಗಿ ಅದೇ ಥರದ್ದು ಅನ್ನೋದು ಸಾಧ್ಯ ಇಲ್ಲ. ರಾಮ ಹುಟ್ಟಿದ ಒಂದೇ ಜಾಗದಲ್ಲಿ, ಆ ಜಾಗನ ಬದಲಾವಣೆ ಮಾಡೋಕ್ಕಾಗಲ್ಲ. ರಾಮ ಮಂದಿರಗಳು ಎಷ್ಟು ಬೇಕಾದರೂ ಕಟ್ಬೋದು. ಈ ರಾಮ ಮಂದಿರನ ಯಾಕೆ ಅವ್ರು ಕಟ್ಟಲಿಲ್ಲ? ಏನು ಮಾಡ್ತೀರಿ, ಜನ ಎಲ್ಲ ನಮಗೆ ಸ್ಪಂದನೆ ಆಗ್ತಾ ಇರೋದ್ರಿಂದ ಅವ್ರ ವಿಧಿ ಇಲ್ಲದೆ ಜನರಿಗೋಸ್ಕರ ಏನಾದರೂ ಮನಸ್ಸಿನಲ್ಲಿ ಇಲ್ಲದೆ ಇದ್ರು, ಮಸ್ತಕದಲ್ಲಿ ಇಲ್ಲದೆ ಇದ್ರು, ಬಾಯಲ್ಲಾದರೂ ರಾಮ ಅನ್ನೋ ನುಡಿ ಬರ್ತಾ ಇದೆ. ಮನಸ್ಸು ಮಸ್ತಕದಲ್ಲಿಲ್ಲ, ಬಾಯಲ್ಲಷ್ಟೇ ಬರೋದು ಕಾಂಗ್ರೆಸ್ನವರು. ನೋಡಿ, ಅಬ್ಕಿ ಬಾರ್ 400 ಪಾರ್, ಇದು ನಮ್ಮ ಘೋಷಣೆಯಾಗಿದೆ. ಅಂದರೆ 400 ಸೀಟ್ಗಳನ್ನ ಗೆಲ್ಲಬೇಕು ಅನ್ನೋದು ನಮ್ಮ ಗುರಿ. ಆ 400ರಲ್ಲಿ 28ಕ್ಕೆ 28 ಕರ್ನಾಟಕದಿಂದ ಹೋಗಲಿ ಅನ್ನೋದು ನಮ್ಮೆಲ್ಲರ ಆಸೆಯೂ ಆಗಿರುತ್ತೆ, ಪರಿಶ್ರಮನೂ ಅದೇ ನಿಟ್ಟಿನಲ್ಲಿರುತ್ತೆ. ಮೈಸೂರೇನು ಆ 28ಕ್ಕೆ ಹೊರತಲ್ಲ, ಚಾಮರಾಜನಗರ ಏನು ಆ 28ಕ್ಕೆ ಹೊರತಲ್ಲ, 28ಕ್ಕೆ 28 ಕ್ಷೇತ್ರ ನಾವು ಗೆಲ್ಲಬೇಕು ಅಂತ ಪ್ರಯಾಸ. ನೋಡಿ, ಇದು ಕೇಂದ್ರ ಸರ್ಕಾರ ರಚನೆ ಆಗೋದಕ್ಕೆ ಮಾಡ್ತಾ ಇರುವಂತಹ ಚುನಾವಣೆ. ಹಾಗಾಗಿ ದೇಶ ಯಾವ ನಿಟ್ಟಿನಲ್ಲಿ ನಡಿಬೇಕು ಅನ್ನೋದು ಇಲ್ಲಿದಾರಲ್ಲ ಈ ಮಕ್ಕಳು, ಇವರೆಲ್ಲ ತೀರ್ಮಾನ ಮಾಡ್ತಾರೆ.